ಪಾರ್ಥ,
ಯಾವ ಕಾರಣ?
ಬಹು ನಿರೀಕ್ಷಿತ ಪ್ರಸಂಗವಿದು, ಬಹು ನಿರೀಕ್ಷಿತ ಮುಖಾಮುಖಿ ಇದು.
ಆಹಾ ಆಹಾ ಹಾ
ಬಹುಶಃ ನಾನು ನೀನು ಮುಖಾಮುಖಿಯಾಗುವುದನ್ನು ಕಾಣುವುದಕ್ಕೆ ಪರ ಭೂಮಂಡಲದಲ್ಲಿದ್ದಂತಹ ಜನರಲ್ಲ, ಗಗನ ಮಾರ್ಗದಲ್ಲಿ ದೇವತೆಗಳು ಬಿಡುಗಣ್ಣರು ಕೂಡ ಇದೊಂದು ಪ್ರಸಂಗ ಎಷ್ಟೊತ್ತಿಗೆ ಪ್ರಾರಂಭವಾಗ್ತದೆ ಅಂತ ಕಾಯ್ತಾ ಇದ್ದಾರೆ.
ಹಾ ಹ್ಮ್ ಹ್ಮ್ ಆ ಆ
ಕುರುಕ್ಷೇತ್ರ ಯುದ್ಧ ನಡೀತದೋ ಇಲ್ವೋ ಗೊತ್ತಿಲ್ಲ, ಕರ್ಣಾರ್ಜುನರ ಯುದ್ಧ ನಡೆದೇ ನಡೀತದೆ.
ಆ ಯಾಕಂದ್ರೆ ಮುಖಾಮುಖಿ ಆಯ್ತಲ್ಲ.
ಆಗುವುದಕ್ಕೆ ಬೇಕಾಗಿ ಕುರುಕ್ಷೇತ್ರದ ಯುದ್ಧ ಪ್ರಾರಂಭವಾಗಿ ಇಂದಿಗೆ ಹದಿನೇಳನೆಯ ದಿನ.
ಆ ಆ ಹೌದಪ್ಪ.
ಇವತ್ತು ಕರ್ಣಾರ್ಜುನರ ಮುಖಾಮುಖಿ. ಪಾರ್ಥ, ನಾನು ನೀನು ಜೀವನದಲ್ಲಿ ಪ್ರಧಾನವಾಗಿ ಮುಖಾಮುಖಿಯಾದದ್ದೆಲ್ಲಿ ಕೇಳಿದ್ರೆ ಬಿಲ್ವಿದ್ಯಾ ಪರೀಕ್ಷಾ ರಂಗದಲ್ಲಿ ನೀನು ಮಾಡಿದಂತ ಎಲ್ಲಾ ಕಾರ್ಯವನ್ನು ಕಂಡು ಸಂತೋಷಗೊಂಡಂತಹ ದ್ರೋಣಾಚಾರ್ಯರು ಪಾರ್ಥ ಯಾವಾದರುದ್ದರ ಅಂತ ಹೇಳಿದ ಕಾಲಕ್ಕೆ ಕೋಲ್ಮಿಂಚಿನಂತೆ ಬಿಲ್ವಿದ್ಯಾ ಪರೀಕ್ಷಾ ರಂಗಕ್ಕೆ ಪ್ರವೇಶಿಸಿ ನೀನು ಮಾಡಿದ ಎಲ್ಲಾ ಕಾರ್ಯವನ್ನ ಮಾಡಿದವ ಯಾರು ಕೇಳಿದ್ರೆ ಈ ಕಾರಣ ನೀನೇ ಮಾಡಿದ್ದಲ್ವೇನೋ?
ಹ್ಮ್ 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 ಆ ಹೌದು. ಹಾ ಹ್ಮ್ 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 ಹಾ ಹೌದು
ಆಗ್ನೇಯಾಸ್ತ್ರದಿಂದ ಉರಿಯನ್ನ ಎಬ್ಬಿಸಿ, ವರುಣಾಸ್ತ್ರದಿಂದ ನಂದಿಸಿ, ಪರ್ವತಾಸ್ತ್ರದಿಂದ ವಾಯುವಾಸ್ತ್ರದಿಂದ ಹಾರಿಸಿ, ಪರ್ವತಾಸ್ತ್ರದಿಂದ ಅಡ್ಡಯಿಸಿ ಅದನ್ನು ಉಪಶಮನ ಮಾಡಿದವ ನೀನು.
ಹೌದು. ಹಾ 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 ಹ್ಮ್
ನೀನು ಮಾಡಿದಂತ ಎಲ್ಲಾ ಅಸ್ತ್ರಶಸ್ತ್ರಗಳ ಕಾದಾಟವನ್ನ ನಾನು ಮಾಡಿ ತೋರಿಸಿದವನಿದ್ದೇನೆ.
ಹ್ಮ್ ಹ್ಮ್ ನೀನು ಮಾಡಿದ್ದು ಹೌದು.
ದ್ವಂದ್ವಕ್ಕೆ ನಿನ್ನನ್ನು ನಾನು ಆಹ್ವಾನಿಸಿದ ಕಾಲಕ್ಕೆ ಬಿಡು, ಅವತ್ತು ನಿನ್ನ ಯೋಗ ಒಳ್ಳೆಯದಿತ್ತು, ನೀನು ಮುಂದೆ ಬರಲಿಲ್ಲ ಎನ್ನುವುದಕ್ಕಿಂತ ಬರುವುದಕ್ಕೆ ನಿಮ್ಮವರು ಬಿಡ್ಲಿಲ್ಲ.
ಹ್ಮ್ ಹಾ ಹ್ಮ್
ಬಹುಶಃ ಅವತ್ತೇ ಮುಂದೆ ಬಂದಿದ್ರೆ ಇವತ್ತು ಪೃಥ್ವಿಯಲ್ಲಿ ಪ್ರತೇನಂದನ ಮತ್ತೆ ಉಳಿಯುವುದಕ್ಕೆ ಸಾಧ್ಯ ಇಲ್ಲ ಅಂತ ಭಾವಿಸಿಕೊಳ್ತೇನೆ.
ನಿನ್ನ ತಿಳುವಳಿಕೆ, ಆದರೆ ತೀರ್ಮಾನ ನಿನ್ನದ್ದಲ್ಲ,
ತೀರ್ಮಾನ ಅಲ್ಲದೆ ಇದ್ರು ಆತ್ಮವಿಶ್ವಾಸ ನನ್ನದ್ದೇ.
ಇರಲಿ ಬೇಕದು.
ಪ್ರತಿಜ್ಞಾಬದ್ಧನಾಗಿ ರಣಕ್ಷೇತ್ರಕ್ಕೆ ಬರುವವ ನೀನು.
ಹಾ
ಒಬ್ಬನನ್ನು ಕೊಲ್ಲುವುದಕ್ಕೆ ಎರಡೆರಡು ಬಾರಿ ಪ್ರತಿಜ್ಞೆ ಮಾಡಿದವ ಯಾರು ಕೇಳಿದ್ರೆ ಅದು ನೀನು.
ಹಾ ಹಾ
ಅಲ್ಲದೆ ಇದ್ರೆ ಪ್ರತಿಜ್ಞಾಬದ್ಧನಾಗಿ ಮೂಡಿದಂತ ಸೂರ್ಯ ಮುಳುಗುವುದರೊಳಗೆ ಜಯದ್ರಥನ ತಲೆ ಕತ್ತರಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದೆ.
ಹ್ಮ್ ಹಾ
ಯಾಕೆ ಅವನ ತಲೆ ಕತ್ತರಿಸಬೇಕಪ್ಪ?
ಹ್ಮ್
ನಿನ್ನ ಮಗ ಅಭಿಮನ್ಯುವಿಗೆ ಅಭಿಮನ್ಯುವಿನ ಸಾವಿಗೆ ಕಾರಣೀಕರ್ತ ಜಯದ್ರಥನ.
ಅವನೇ ಖಂಡಿತ. ಯಾಕೆ ಕೇಳು, ಅಭಿಮನ್ಯುವಿನ ಬೆಂಗಾವಲಿಗಾಗಿ ಸೇನಾ ಸಮೂಹವನ್ನು ಹೋದವರು ಅವರು ಯಾರನ್ನು ಒಳಕು ಬಿಡದೆ ಇದ್ದವ ಇವ.
ಯಾಕೆ? ಹಾ ಹಾ ಹೌದು, ಇದು ಚಕ್ರವ್ಯೂಹ ವಿದ್ಯೆ ಯುದ್ಧ ಅಂತ ಹೇಳಿದ್ರೆ ಸವ್ಯಾಪಸವ್ಯವಾದದ್ದು.
ಪರ್ಯಾಯವಾಗಿ ಕಾರಣ ಅವನೇ. ಆ ಹೌದು.
ದಶ ದಿಕ್ಕಿನಿಂದ ಬರುವಂತ ಬಾಣವನ್ನು ಎದುರಿಸುವಂತ ಶಕ್ತಿ ಏನು ವಿರೋಧಿಗಳಿದ್ದದ್ದು ವಿರೋಧಿಗಳನ್ನು ಒಳಬಿಡುವುದಕ್ಕ, ಅವರನ್ನು ಅಡ್ಡಯಿಸುವುದಕ್ಕೆ ಬೇಕಾಗಿಲ್ಲ.
ಆ ಆ ಸರಿ, ಹಾಗಂತ ಉಳಿದವರು ಹೋಗ್ಲಿಲ್ಲ.
ಕುರುಕ್ಷೇತ್ರ ಕುರುಕ್ಷೇತ್ರ ಯುದ್ಧದಲ್ಲಿ ನೀನು ಎಷ್ಟು ಜನರನ್ನ ತುರದ ಮುಖೇನವಾಗಿ ಕೊಂದವನಿದ್ದೀಯ?
ಆ ಆ ಆ
ಏನು ಬಂದವರನ್ನು ರಕ್ಷಿಸುವುದಕ್ಕೆ ಬಂದದ್ದಲ್ಲ.
ಆ
ಅಲ್ಲದೆ ಇದ್ರೆ ಜಯದ್ರಥನ ಬದ್ಧ ರಕ್ಷಣೆಗೆ ಬೇಕಾಗಿರಿಸಿಕೊಂಡವರು ನಾವಿದ್ದೇವೆ.
ಆ
ನಿನ್ನ ಮಗನ ಸಾವಿಗೆ ಕಾರಣೀಕರ್ತ ಜಯದ್ರಥನ ಅಲ್ಲವೇ ಅಲ್ಲ.
ಆ
ಆದರೂ ಕೊಲ್ಲುತ್ತೇನೆ ಅಂತ ಪ್ರತಿಜ್ಞೆ ಮಾಡಿದ ಅವ ನಿನ್ನಿಂದ ಸಾಯಲಿಕ್ಕಿದ್ದವಂತ ನಿನಗೆ ಗೊತ್ತಿರ್ಲಿಲ್ವಾ?
ಹೌದು, ಗೊತ್ತಿತ್ತು.
ಪರಶಿವನಿಂದ
ಹೌದಪ್ಪ, ಹೌದು.
ವರವನ್ನು ಪಡೆಯಲಿಲ್ವಾ? ಪಾಂಡವರಲ್ಲಿ ನಾಲ್ಕು ಜನರಿಂದ ಅವನಿಗೆ ಸೋಲ್ ಸಾವು ಬರುವುದಿಲ್ಲ,
ನಾಲ್ಕು ಜನರನ್ನು ಗೆಲ್ಲುವ ಶಕ್ತಿ ಒಂದು ದಿನಕ್ಕಿದೆ.
ಗೆಲ್ಲುವ ಶಕ್ತಿ ನಿನಗೊಂದು ದಿನದ ಮಟ್ಟಿಗೆ ಉಂಟು.
ಹೌದು, ಅದು ಅರ್ಜುನ ಹೊರತಾಗಿ.
ಹಾಗಾದ್ರೆ ನಿನ್ನಿಂದ ಅವನಿಗೆ ಸಾವು ಅರ್ಜುನ ಅದೇ ಹೇಳಿದ್ದು, ಅರ್ಜುನನ ಹೊರತಾಗಿ ಅಂತ ಆದ್ರೆ ಅವ ನಿನ್ನಿಂದ ಸಾಯುವುದಕ್ಕಿಂತ ಮತ್ತೆ ಗೊತ್ತುಂಟು.
ಹಾ ಹಾ ಹ್ಮ್ ಹ್ಮ್
ಏಳು ವ್ಯೂಹಗಳ ಮಧ್ಯದಲ್ಲಿ ಸೂಜಿ ವ್ಯೂಹವನ್ನು ಬರೆದು ಆತನನ್ನು ನಾವು ಅಡಗಿಸಿಟ್ಟ ಕಾಲಕ್ಕೆ ಮುಗಿಯಿತು.
ಹ್ಮ್
ಅರ್ಜುನ ಮತ್ತೆ ಪೃಥ್ವಿಯಲ್ಲಿ ಬದುಕುವುದಕ್ಕೆ ಅವಕಾಶ ಇಲ್ಲ ಎನ್ನುವಂತ ಉದ್ದೇಶದಿಂದ ಯಜ್ಞಕುಂಡವನ್ನು ರಚಿಸಿ ಸುತ್ತು ಬರುವಂತ ನೆಪವನ್ನ ಮಾಡಿದಂತಹ ನೀನು ಅಲ್ಲಿಗೆ ನಿನ್ನ ಪ್ರತಿಜ್ಞೆ ಬಿದ್ದು ಹೋಯಿತು.
ಹ್ಮ್
ಯಾಕೆ? ಸಾಯುವುದಕ್ಕೆ ಸಿದ್ಧನಾದ ಕಾಲಕ್ಕೆ, ಆ ಕಾಲಕ್ಕೆ ಮಾಯಾರಜನಿಯನ್ನ ಬಲಿದು ನಿನ್ನನ್ನು ಉಳಿಸುವುದಕ್ಕೆ ಬೇಕಾಗಿ ಕೃಷ್ಣ ಕತ್ತಲ ಬೆಳಕಿನ ಆಟವನ್ನಾಡಿದ.
ಹಾ ಹ್ಮ್ ಹಾ
ಅವನನ್ನ ಹೋರಾಟದಲ್ಲಿ ಕೊಲ್ಲುವುದಕ್ಕೆ ಬೇಕಾಗಿ ಕಳವಿನ ಹೋರಾಟ ಮಾಡಿದ ನೀನು ಕರ್ಣನನ್ನ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ.
ಕಳವಿನಲ್ಲಿ ಬಿಂಕಡೆಯ ಕಳವಿನಲ್ಲಿ ಬಿಂಕಡೆಯೊಳು ಕಳೆದ ಬಿಲ್ಲ ಕಡಿದ ಜೀವಗಳ್ಳಾಯ ಜೀವಗಳ್ಳನನ್ನು ಬಲ್ಲೆ ಗೋತ್ರಾಣದಿಂದಲೇ.
ಕರ್ಣ, ನಾನು ಕಳವಿನಲ್ಲಿ ಜಯದ್ರಥನನ್ನು ಕೊಂದೆನ.
ಹ್ಮ್ ಹೌದು
ಪ್ರತಿಜ್ಞಾಬದ್ಧನಾದವನು ನಾನು.
ಹೌದು.
ನನ್ನ ಮಗನ ಸಾವಿಗೆ ಪರ್ಯಾಯವಾಗಿ ಜಯದ್ರಥ ಕಾರಣ.
ಹ್ಮ್
ಅವನನ್ನು ಮೂಡುವ ಸೂರ್ಯ ಮುಳುಗುವುದರೊಳಗಾಗಿ ಕೊಲ್ತೇನೆ ಎನ್ನುವುದು ನನ್ನ ಪ್ರತಿಜ್ಞೆ.
ಹ್ಮ್ ಹ್ಮ್
ಒಬ್ಬ ಯೋಧನ ರೀತಿ ನೀತಿಗಳು ಹೇಗಿರಬೇಕು?
ಹೇಗಿರಬೇಕು?
ಎದುರಾಳಿ ಒಬ್ಬ ಪ್ರತಿಜ್ಞಾಬದ್ಧನಾದ ಅಂತಾದ್ರೆ ನೋಡೋಣ ಬಾ ಅಂತ ಮುಖಾಮುಖಿ ಆಗ್ಬೇಕು.
ಹ್ಮ್ ಹ್ಮ್
ಜಯದ್ರಥ ಬಂದನ ಅಥವಾ ಬರ್ಲಿಕ್ಕೆ ಬಿಟ್ಟನೆ ಅಲ್ವಾ?
ನಾವು ಅವನನ್ನು ಅಡಗಿಸಿಟ್ಟಿದ್ದೇವೆ. ನಮಗ ನಿನ್ನ ನಮಗ ನಿನ್ನ ಪ್ರತಿಜ್ಞೆ ಹಾಳಾಗುವುದೇ ಉದ್ದೇಶ.
ಹೇಳು, ನನ್ನ ಪ್ರತಿಜ್ಞೆ ಹಾಳಾಗ್ಲಿಲ್ಲ, ಆ ಮಾತಿನಂತೆ ಮಾಡಿ ಮುಗಿಸಿದ್ದೇನೆ.
ಹಾ ಹ್ಮ್
ಹಾಗಾದ್ರೆ ಅಲ್ಲಿ ಕಳವು ನನ್ನದ್ದಲ್ಲ, ನಿಮ್ಮದ್ದು ಕಳವು.
ಹಾ ಯಾಕೆ?
ಯಾಕೆಂದ್ರೆ ನಾನು ಮುಂದೆ ಅವನನ್ನು ಬರ್ಲಿಕ್ಕೆ ಬಿಡಲಿಲ್ಲ.
ರಣಕ್ಷೇತ್ರದಲ್ಲಿ ರಣಕ್ಷೇತ್ರದಲ್ಲಿ ತಂತ್ರ ಮಾಡುವುದು ತಪ್ಪು?
ತಪ್ಪಲ್ಲ, ಆದ್ರೆ ಯಾವಾಗ, ಯಾಕೆ, ಯಾರಿಗೆ ಅಂತ ಉಂಟು.
ಹಾ ಹ್ಮ್
ನಾನು ಪ್ರತಿಜ್ಞಾಬದ್ಧನಾದವನು, ನನ್ನ ವಿರೋಧಿಯು ಅವನು ಹೌದು.
ಹಾ ಹ್ಮ್
ಅವನು ನನ್ನ ಮುಂದೆ ಬರ್ಬೇಕಿತ್ತು, ಬಂದಿದ್ನ?
ಅವ ಬರ್ಲಿಲ್ಲ ಬರ್ಲಿಲ್ಲ.
ಬರ್ಲಿಲ್ಲಲ್ಲ. ಕತ್ತಲ,
ಆದ್ರೆ ಕುರುಕ್ಷೇತ್ರದಲ್ಲೇ ಇದ್ದಿದ್ದ ಹೌದಲ್ವಾ?
ಹೌದು, ಕತ್ತಲ ನಾಟಕವನ್ನು ಕೃಷ್ಣನಾಡಿದ.
ಹಾ ಹ್ಮ್
ಕತ್ತಲಾಯಿತೆಂದು ಭ್ರಮಿಸಿ ಒಂದು ಮಾತು ಕೇಳಿದ್ದೀಯ ನೀನು?
ಹ್ಮ್ ಯಾವುದು?
ಶಠಂ ಪ್ರತಿಶಾಠ್ಯಂ.
ಮುಳ್ಳನ್ನ ಮುಳ್ಳಿಂದ ತೆಗಿಬೇಕು.
ಅದೇ ತಂತ್ರಗಾರಿಕೆ ನಾವು ಮಾಡಿದ್ವಿ.
ಹಾಗಾದ್ರೆ ನೀನು ಒಂದು ಮುಳ್ಳು ಅಂತ ಒಪ್ಕೊಳ್ತೀಯಾ?
ಖಂಡಿತ.
ಹಾ
ಯುದ್ಧ ಕ್ಷೇತ್ರದಲ್ಲಿ ಉಂಟಾದವರೆಲ್ಲ ಮುಳ್ಳೆ, ಮುಳ್ಳುಗಳೆಲ್ಲ ಇದ್ದಲ್ಲಿ ಮುಳ್ಳೇ ಬರಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹೇಳಿದೆಯಲ್ಲ, ಅಂದಿಗೆ ಅರ್ಜುನ ಪರಾಕ್ರಮ ಅಥವಾ ಆಯುಷ್ಯ ಮುಗಿಯಿತು ಅಂತ.
ಹಾ
ಅದು ನಿಮ್ಮದ್ದು ಕಲ್ಪನೆ ಅಷ್ಟೇ.
ಅಂದ್ರೆ
ಅರ್ಜುನ ಮೊದಲು ಇದ್ದ, ಈಗಲೂ ಇದ್ದಾನೆ, ಇನ್ನು ಮುಂದಕ್ಕೂ ಇರ್ತಾನೆ. ಕಳ್ಳತನ ನಿಜವಾಗಿ ಯಾವುದು ಅಂತ ಕೇಳು.
ಯಾವುದು?
ಆ ದ್ರೋಣಾಚಾರ್ಯನ ಸೇನಾಧಿಪತ್ಯದಲ್ಲಿ ಚಕ್ರವ್ಯೂಹವನ್ನು ಬಲಿದರು.
ಹ್ಮ್ ಹ್ಮ್
ಆ ಹೊತ್ತಿನಲ್ಲಿ ನಾನು ಕೃಷ್ಣನು ಇರಲಿಲ್ಲ.
ಹ್ಮ್
ನನ್ನ ಮಗನಾದಂಥ ಅಭಿಮನ್ಯು ಏಕಾಂಗಿ ವೀರನಾಗಿ ಅತಿರಥ ಮಹಾರಥರನ್ನೆಲ್ಲ ಸೊಡೆ ಬಡಿದು ಕೌರವ ಪಾಳೆಯದಲ್ಲಿ ಹಾಹಾಕಾರವನ್ನೇ ಎಬ್ಬಿಸುತ್ತಾ ಇದ್ದಾಗ ಕಳ್ಳ ರಣ ಹೇಳಿ ಹಿಂಬದಿಯಲ್ಲಿ ನಿಂತು ಅವನ ಬಿಲ್ಲನ್ನು ಮುಕ್ಕಡಿ ಮಾಡಿದ ನೀನು ಕಳ್ಳ.
ಹ್ಮ್ ಹ್ಮ್ ಹಾ ಹ್ಮ್ ಅರ್ಜುನ, ನೀನು ಸತ್ಯ ಹೇಳಬೇಕು.
ಹೇಳು. ಹ್ಮ್ ಆ
ನಿನ್ನ ಮಗ ಅಭಿಮನ್ಯುವಿಗೆ ಚಕ್ರವ್ಯೂಹವನ್ನ ಒಳ ಹೊಕ್ಕುವುದನ್ನ ಬಿಟ್ಟು ಹಿಂತಿರುಗಿ ಬರುವ ಯೋಗ್ಯತೆ ಆಯ್ತಾ?
ಹ್ಮ್ ಅಲ್ಲ, ಅದು ಯೋಗ್ಯತೆ ಇತ್ತ ಅಂತ ಇಲ್ವಾ ಅನ್ನೋದು ಕಾಲ ನಿರ್ಣಯಿಸುತ್ತೆ. ನೀನು ಗೊತ್ತಾ?
ಅಲ್ಲ, ನನಗೊತ್ತ ನನಗೊತ್ತ ನಿನಗೊತ್ತ ಎನ್ನುವುದಕ್ಕಿಂತಲೂ ಅವನಿಗೆ ಹಿಂತಿರುಗಿ ಬರುವ ಯೋಗ್ಯತೆ ಇಲ್ಲ ಅಂತ ನಿನಗೆ ಗೊತ್ತಿಲ್ವಾ?
ನೀನು ಗೊತ್ತಾ? ಹಾ ಹಾ ಅಲ್ಲ ಅಲ್ಲ, ನನಗೆ ಗೊತ್ತು, ನನಗೂ ಗೊತ್ತು, ಧರ್ಮರಾಯನಿಗೂ ಗೊತ್ತು.
ಧರ್ಮರಾಯನ ಸ್ಪಷ್ಟವಾಗಿ, ಧರ್ಮರಾಯನ ಗೊತ್ತುಂಟೋ ಇಲ್ವೋ?
ನಿನ್ಗೆ ಗೊತ್ತಾ?
ಹಾಗ ಹಾಗಾದ್ರೆ ಧರ್ಮರಾಯನ ಸ್ಪಷ್ಟವಾಗಿ ಹೇಳಿದ್ದಾನಂತೆ, ಕಾಮಪಿತನಿದ ಬಲ್ಲ ಬಲರಾಮನರಿವನು ಪಾರ್ಥ ತಿಳಿವ.
ಏನು? ಪಾರ್ಥ ತಿಳಿವನು ಭೂಮಿಯಲ್ಲಿ ಸುರಪತಿಯ ಮೊಮ್ಮನು ಹೋಗಲಿಕ್ಕೆ.
ಅಭಿಮನ್ಯು ಹೆಸರು ಹೇಳಿದ್ದಾನ? ಬಲ್ಲ ಕ್ಷೇಮದಲ್ಲಿ ಬರಲರಿಯ.
ಅದು ಯಾರಿಗೆ ಗೊತ್ತಿದ್ದದ್ದು?
ಹಾ ಹೌದು, ಧರ್ಮರಾಯನ ವಿಷಯ ಗೊತ್ತುಂಟ ಇಲ್ವಾ?
ಧರ್ಮರಾಯನಿಗೆ. ನಿನಗ ಹೇಳು.
ಹಾಗಾದ್ರೆ ಧರ್ಮರಾಯ ಹೇಳಿದ ಮಾತು ನಮ್ಮ ಕಿವಿಗೆ ಮುಟ್ಟಬಾರದು ಅಂತುಂಟ?
ಇಲ್ಲ,
ಕುರುಕ್ಷೇತ್ರ ಯುದ್ಧದಲ್ಲಿ ಯಾರ್ಯಾರು ಆಡಿದ ಮಾತು ಯಾರ್ಯಾರಿಗೂ ಮುಟ್ಟಬಾರದು ಅಂತುಂಟ?
ಹಾಗಲ್ಲಪ್ಪ, ಎಲ್ಲಿ ಯಾವುದನ್ನು ಆಡಬೇಕು ಎನ್ನುವುದನ್ನು ತಿಳ್ಕೊಳ್ಬೇಕು.
ಹಾ ಹ್ಮ್
ಗೊತ್ತಿರ್ಲಿಕ್ಕೆ ಕತೆ ಬಹಳ ಗೊತ್ತಿರ್ತದೆ.
ಅದಲ್ಲ, ಕುರುಕ್ಷೇತ್ರ ಯುದ್ಧದಲ್ಲಿ ಅಭಿಮನ್ಯು ಕಾಳಗದಲ್ಲಿ ಮೋಸದಿಂದ ನಿನ್ನ ನಿನ್ನ ಮಗನನ್ನು ಕೊಂದದ್ದು ಅಂತ ಹೇಳಿದೆಯಲ್ಲ?
ಅಲ್ಲ, ಕೊಂದದ್ದಲ್ಲ, ಕರದ ಬಿಲ್ಲನ್ನು ಕತ್ತರಿಸಿ ಹಿಂದಿನಿಂದ ನಿಂತು ಅವನಿಗೆ ಮುಖವನ್ನು ಕಾಣಿಸದೆ ಹಿಂಬದಿಯಲ್ಲಿ ನಿಂತು ಅವನ ಚಾಪವನ್ನು ಮುಕ್ಕಡಿ ಮಾಡಿದೆಯಲ್ಲ, ಅದು ನಿಜವಾದ ಕಳ್ಳತನ.
ಹಾ, ಯಾವುದು ಮೋಸ? ಹಾ ಹ್ಮ್ ಚಕ್ರವ್ಯೂಹದಲ್ಲಿ ಮುಂದೆ ಹಿಂದೆ ಅಂತ ಉಂಟಾ?
ಉಂಟು ಉಂಟು ಉಂಟ ಉಂಟು ಅದು ತಿಳಿದ
ನೀನು ಚಕ್ರವ್ಯೂಹವನ್ನು ಅರ್ಥವಿಸಿಕೊಂಡವ. ಸವ್ಯಾಪಸವ್ಯವಾದದ್ದು. ದಶ ದಿಕ್ಕುಗಳಿಂದ ಬರುವ ಬಾಣವನ್ನು ಎದುರಿಸುವ ಯೋಗ್ಯತೆ ಇದ್ದವ ಮಾತ್ರ ಚಕ್ರವ್ಯೂಹವನ್ನು ಪ್ರವೇಶಿಸಬೇಕು.
ಆಗ ಹಾಗಾದರೆ ದ್ರೋಣರು ಪ್ರತ್ಯೇಕವಾಗಿ ನಿನ್ನನ್ನು ಯಾಕೆ ಕರಿಬೇಕಿತ್ತು?
ಹಾ, ಯಾಕೆ
ರೂಪುಗಾಣಿಸದೆ ಬೆಂಗಡೆಯಲ್ಲಿ ನಿಂತವನೇ ಯಾಕೆ ಕರಿಬೇಕು?
ಇದು ನಿನ್ಗೆ ಬೇಡ, ಇದು ನಿನ್ಗೆ ಯಾರು ಹೇಳಿದ್ದು?
ಇದು ತಿರುಗೊತ್ತಾಯ್ತು ನನಗೆ. ನಾನು
ಈಗ ಧರ್ಮರಾಯ ಹೇಳಿದ್ದು ನನಗೆ ಯಾರು ಹೇಳಿದ್ದು ಅಂತ ಕೇಳುವವ ನಿನಗೆ.
ಕೇಳು, ಕೃಷ್ಣ ಬ ನನಗೆ ಎಲ್ಲವನ್ನೂ ತಿಳಿದ ಕೃಷ್ಣ ಇದ್ದಾನೆ, ಅವನು ಹೇಳಿದ.
ಹಾ, ಓಹೋ, ನಿನಗೆ ಗೊತ್ತಿದ್ರೆ ಎಲ್ಲವನ್ನು ತಿಳಿದವ.
ಸಾಕ ಸಾಕ.
ನಿನ್ನ ಪ್ರತಿಜ್ಞೆ ನಡೆಸುವುದಕ್ಕಿದ್ದವನೇ ಕೃಷ್ಣ.
ನೀನು ಮಾತಾಡ್ತಾ ಇರುವುದು ಅರ್ಜುನನಲ್ಲಿ ಸ್ವಲ್ಪ ಜಾಗ್ರತೆ ಮಾಡಿ.
ನೀನ್ ನಿಂತದ್ದು ಕರ್ಣನ ಮುಂದೆ ಎನ್ನುವುದು ನೆನಪಿರ್ಲಿ.
ಖಂಡಿತ ಅಯ್ಯ
ನೀನು ನನಗೆ ನೀನು ನನಗಿಂತ ಮೊದಲೇ ವಿಜೃಂಭಿಸಿದ ವಿಜೃಂಭಿಸಿದವ ಹೌದು ಅಂತ ಒಪ್ಪಿಕೊಳ್ತೇನೆ.
ಕೇಳು ಕೇಳು ಕರ್ಣ, ನೀನು ಕುರುಕ್ಷೇತ್ರದ ರಣಾಂಗಣದಲ್ಲಿ ಮಾತ್ರ ಕಾಣಿಸಿಕೊಂಡವ.
ಹಾ ಹ್ಮ್
ನಾನು ಅದಕ್ಕಿಂತಲೇ ಮೊದಲು ಇಡೀ ವಿಶ್ವವನ್ನು ತಿರುಗಾಡಿದವ ಎನ್ನುವ ನೆನಪು ನಿನಗಿರಲಿ.
ಹ್ಮ್ ಅಲ್ಲ, ನೀವು ನಾಲ್ಕು ನಾಲ್ಕು ಜನ ಸೇರಿ ಮಾಡಿದ್ದನ್ನ ನಾನು ಒಬ್ಬನೇ ಮಾಡಿದ್ದೇನೆ ಎನ್ನುವ ಕಲ್ಪನೆ ಕೂಡ ಅರ್ಜುನನಿಗಿರ್ಲಿ.
ಅಲ್ಲ,
ನೀನಾಡುವ ಮಾತು, ನೀನು ದೇವಲೋಕಕ್ಕೆ ಹೋಗಿದ್ದೀಯ, ಅಲ್ಲೆಲ್ಲ ಒಂದಿಷ್ಟು ಸಂಪಾದನೆ ಮಾಡ್ಕೊಂಡು ಬಂದಿದ್ದೀಯ, ಅದನ್ನ ಇಲ್ಲ ಅಂತ ಹೇಳುವವ ನಾನಲ್ಲ. ನಿನ್ನ ಎಷ್ಟು ಸಂಪಾದನೆ ಉಂಟು ನಿರ್ಣಯಿಸುವುದಕ್ಕೆ ಇವತ್ತಿನ ರಣಕ್ಷೇತ್ರ.
ಏನಾಯ್ತು?
ಎಲ್ಲೆಲ್ಲ ಎಷ್ಟು ಸಂಪಾದನೆ ಮಾಡ್ತೀಯ ಅನ್ನುವುದಕ್ಕಿಂತ ಮಾಡಿದ ಸಂಪಾದನೆ ಕರ್ಣನ ಮುಂದೆ ಎಷ್ಟು ನಡೀತದೆ ಎನ್ನುವುದನ್ನು ತಿಳ್ಕೊಳ್ಬೇಕು.
ಆ ಎಲ್ಲ ನಾನು ಅವತ್ತು ಗೋಗ್ರಹಣದಲ್ಲಿ ಕಂಡಿದ್ದೇನೆ.
ಹಾ,
ನಿನ್ನ ಪರಿವಾರ ಬೇಡ
ಗೋಮುಗ್ರಹಣದ ಪ್ರಕರಣ ನೆನಪುಂಟು ನನಗೆ.
ನೆನಪು ಮಾಡ್ಕೋ. ಆ
ಮೂರು ಮೂರು ಬಾರಿ ಎದುರಾದ ಕಾಲಕ್ಕೆ ನಮ್ಮನ್ನ ಸೋಲಿಸಿದವ ನೀನು.
ಆ ಆ ಹೌದಪ್ಪ.
ಸೋಲಿಸ್ಲಿಲ್ಲ ಅಂತಲ್ಲ, ನಿನ್ನಲ್ಲಿ ಕೇಳ್ತೇನೆ, ಸೋಲು ಎಂದರೆ ಏನು ಅರ್ಜುನ?
ಹಾ ಹೇಳು. ಹ್ಮ್ ಏನು?
ಮತ್ತೊಬ್ಬ ಹಿಂತಿರುಗಿ ನಮ್ಮ ಮುಂದೆ ಮುಖಾಮುಖಿಯಾಗದಂತೆ ಅವನನ್ನು ಸೋಲಿಸುವುದೇ ಸೋಲು.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ನಾನು ನಿನ್ನೊಟ್ಟಿಗೆ ಹೋರಾಟಕ್ಕೆ ಬರಲಿಲ್ವಾ?
ಬರ್ಲಿ.
ಹಾಗಾದ್ರೆ ಸೋಲು ಅಂತ ಹೇಳುವುದಕ್ಕಾಗುವುದಿಲ್ಲ, ಅದು ಕ್ಷಣಿಕವಾದದ್ದು.
ಹಾ ಹಾ ಹಾ
ಕೊನೆಗೆ ನೀನು ಪ್ರತ್ಯಸ್ತ್ರವೇ ಇಲ್ಲದಿದ್ದಂತಹ ಸಂಮೋಹನಸ್ತ್ರವನ್ನು ಪ್ರಯೋಗಿಸಿ ನಮ್ಮನ್ನೆಲ್ಲ ಮಲಗಿಸಿದವ.
ಹ್ಮ್ ಹೌದು ಅಲ್ವಾ?
ನೀನು ಭೀಷ್ಮಾಚಾರ್ಯರಿಗಿಂತ ದೊಡ್ಡವನ?
ಅಲ್ಲ, ಅಲ್ವೇ ಅಲ್ಲ, ನಾನು ಅಲ್ಲ, ಬಿಟ್ಟಿದ್ದಲ್ಲ, ಬಿದ್ದ ಹಾಗೆ ನಟನೆ.
ಅವತ್ತು ನಿನ್ನ ಬಾಣ ಅವತ್ತು ನಿನ್ನ ಬಾಣಕ್ಕೆ ಅವರು ಬೀಳಲಿಲ್ವಾ? ಅಲ್ವಾ? ಅದು ಏನೇ ಇರಲಿ ಬಿದ್ದದ್ದು ಸುಳ್ಳ. ಹಾಗಾದ್ರೆ ಪ್ರತ್ಯಸ್ತ್ರ ಇಲ್ಲದಿರುವಂತಹ ಶರವನ್ನ ನೀನು ಪ್ರಯೋಗಿಸಿದ ಕಾರಣ ಹಾ
ಹ್ಮ್ ಯಾಕೆಂದರೆ ಅಲ್ಲಿ ನೋವಾಗಬಾರದು, ಗೆಲುವು ಮಾತ್ರ ನಮಗಾಗಬೇಕು ಎನ್ನುವುದು ಉದ್ದೇಶ.
ಹ್ಮ್ ಏನೇ ಇರಲಿ ಪ್ರತ್ಯಸ್ತ್ರ ಇಲ್ಲದೆ ಇದ್ದದ್ದು ಹೌದಾ?
ಹಾ ಹ್ಮ್
ಅದನ್ನ ಪ್ರಯೋಗಿಸಿದವನೇ ನಿತ್ಯ.
ಹ್ಮ್
ಇವತ್ತು ಗೋವು ಗ್ರಹಣವಲ್ಲ ಪಾರ್ಥ, ನಿನಗೆ ಸೋಮಗ್ರಹಣ.
ಹಾ ಓಹೋ.
ಇವತ್ತಿನ ಯುದ್ಧದಲ್ಲಿ ಕರ್ಣನನ್ನ ಗೆಲ್ಲಬೇಕು ಅಂತಾದ್ರೆ ಭಾರ್ಗವೇಂದ್ರ ಬರಬೇಕು.
ಭಾರ್ಗವೇಂದ್ರನೇಗೆ ಭಾರ್ಗವೇಂದ್ರನೇಗೆ ನಿನಗೆ ವ್ಯಾಘ್ರನಂತೆ ಚಿತ್ರಸೇನ ವ್ಯಾಘ್ರನಂತೆ ಚಿತ್ರಸೇನಾಯ ಬೋರ್ಗುಡಿಸಿ ಗುರು ಭಜುವ ಪಿಡಿಯ ನಯನಯ್ಯ.
ಹ್ಮ್
ಯಾಕೆ ನನ್ನ ಗೆಲುವಿಗೆ ಭಾಗವೇಂದ್ರ ಬೇಕು?
ಕರೆಸಿಕೋ.
ಯಾಕೆ ಬರಬೇಕು?
ಹಾ ಹಾ
ಅವತ್ತೊಂದು ದಿನ ನಾವು ವನವಾಸದಲ್ಲಿದ್ದಾಗ ದ್ವೈತವನದಲ್ಲಿ ನಮ್ಮ ಭರತವನನ್ನು ಅಣಕಿಸಬೇಕು ಎನ್ನುವ ಕಾರಣಕ್ಕಾಗಿ
ಹಾ ಹ್ಮ್ ಹ್ಮ್ ಹಾ
ಬಂದಿದ್ರಿ ಅಂತ ಸುದ್ದಿ
ಘೋಷಯಾತ್ರೆಗೆ ಬಂದದ್ದು. ಹ್ಮ್ ಹ್ಮ್
ಬಂದ ನಿಮ್ಮನ್ನು ಹುಲಿಯಂತೆ ಬಂದೆರಗಿದ ಚಿತ್ರಸೇನ ಗಂಧರ್ವ ನಿಮ್ಮನ್ನೆಲ್ಲ ಕಟ್ಟಿಕೊಂಡು ಹೋದ.
ಹ್ಮ್ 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 ನಮ್ಮನ್ನೆಲ್ಲ ಕಟ್ಕೊಂಡು ಹೋಗ್ಲಿಲ್ಲ, ಕೌರವನನ್ನು ಮಾತ್ರ ಕಟ್ಕೊಂಡು ಹೋದದ್ದು.
ಯಾರನ್ನು ಯಾರು ಇಪ್ಪತ್ತೇಳು ಮಂದಿಗಳನ್ನು ಕಟ್ಟಿದ್ದಾನೆ. ನಿನಗೆ ಗೊತ್ತುಂಟೋ ಇಲ್ವೋ ಬೇಡ.
ಇಪ್ಪತ್ತೇಳು ಮಂದಿ ಸಹಿತ ರಥಹಾರಿ ಹೋದವ ನಾನು. ಕಟ್ಟಿದ್ದು ಕೌರವನನ್ನ ಮಾತ್ರ ಕಟ್ಟಿದ್ದು.
ಅಲ್ಲ, ಕೇಳು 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 ಕೇಳು.
ಹಾ
ಆಗ ನೀನು ಅಲ್ಲಿರ್ಲಿಲ್ಲ.
ಹ್ಮ್
ಅವನಲ್ಲಿ ಹೋರಾಡುವ ಯೋಗ್ಯತೆ ಇಲ್ಲದೆ ವಿಕರ್ಣನ ರಥಕ್ಕೆ ಹಾರಿ ಓಡಿದಿತ್ತು.
ಹ್ಮ್
ಹೌದಾ?
ಆ ಚಿತ್ರಸೇನ ಗಂಧರ್ವ ಯಾರು?
ಗಂಧರ್ವ ಗಂಧರ್ವ.
ಯಾರವ? ದೇವೇಂದ್ರನಿಂದ ಆಜ್ಞೆಗೆ ಒಳಗಾಗಿ ಬಂದವ. ನಿನ್ನ ಅಪ್ಪನಿಂದ ಬರುವಾಗಲೇ ಅವನಿಗೆ ಸೂಚನೆ ಆಗಿತ್ತಂತೆ, ಅವರು ಬಂದದ್ದು ಪಾಂಡವರನ್ನು ವಿರೋಧಿಸುವುದಕ್ಕೆ ಬೇಕಾಗಿ ಎನ್ನುವುದಾಗಿ.
ಹಾ ಹಾ ಹಾ
ಮತ್ತೆ ನೀನು ಅವನನ್ನ ನಾಗಪಾಶದಿಂದ ಬಂಧಿಸಿಕೊಂಡು ಹೋಗುವಾಗ ಯುದ್ಧ ಮಾಡಿ ಬಿಡಿಸಿದ್ದ.
ಹಾ ಅಲ್ಲ, ನಾನು ಚಾಕ್ಷುಷಿ ವಿದ್ಯೆಯನ್ನು ಪ್ರಯೋಗಿಸಿ ಅವನನ್ನು ಹೊರಗೆಳೆದೆ.
ಏನ್ ಮಾಡಿದ್ದು? ಹಾ ಅದು ನಿನಗೆ ಬೋಧಿಸಿದವರು ಯಾರು?
ನನ್ನ ಗುರುಗಳು ಅಲ್ಲ.
ಅಂಗಾರ ಪರ್ಣನಿಂದ ನೀನದನ್ನು ಪಡೆದುಕೊಂಡವನಿದ್ದೀಯ.
ಹೌದು.
ಕೊಳ್ಳಿಯ ಮೂಲಕವಾಗಿ, ಆಗ್ನೇಯಾಸ್ತ್ರದ ಮೂಲಕ ಅವನ ರಥವನ್ನು ಪುಡಿ ಮಾಡಿ ನಿನ್ನಣ್ಣನ ಸಮ್ಮುಖಕ್ಕೆ ಎಳೆದುಕೊಂಡು ಹೋದ ಕಾಲಕ್ಕೆ, ಆ ಕಾಲಕ್ಕೆ ಆರು ತಿಂಗಳು ಅಭ್ಯಾಸ ಮಾಡಿ ಪಡೆಯಬೇಕಾದಂತಹ ಚಾಕ್ಷುಷಿ ವಿದ್ಯೆಯನ್ನ ಅರೆ ಕ್ಷಣದಲ್ಲಿ ನಿನಗೆ ಬೋಧಿಸಿದವನಿದ್ದಾನೆ.
ಹ್ಮ್ ಹಾ ಹಾ ನಾನು ಬ ಹಾ ಹಾ
ನೀನು ದೇವಲೋಕಕ್ಕೆ ಹೋಗಿ ಅವನಿಂದ ಸ್ವಲ್ಪ ಅಭ್ಯಾಸ ಮಾಡಿಕೊಂಡು ಬಂದಿದ್ದೀಯಂತೆ.
ಐದು ವರ್ಷ ಐದು.
ನಾವು ಕೈಯಲ್ಲಾಗದೆ ಓಡಿದ್ದಲ್ಲ, ಕೈಯಲ್ಲಾಗದೆ ಓಡಿದ್ದೆ ಅಲ್ಲ ಅಲ್ಲಲ್ಲಲ್ಲ.
ಹಾ ಹಾ ಮತ್ತೆ ಬದುಕಿದ್ರೆ
ಗಂಧರ್ವರನ್ನ ಎದುರಿಸುವಂತ ಯೋಗ್ಯತೆ ಇದ್ದದ್ದು ಯಾರಿಗೆ ಕೇಳಿದ್ರೆ ನಮ್ಮಲ್ಲಿ ಭೀಷ್ಮಾಚಾರ್ಯರಿಗೆ ಮಾತ್ರ.
ಹಾ ಹಾ
ಆದ್ದರಿಂದ ವಿಕರ್ಣನ ರಥ ಹತ್ತಿದ್ದು. ಯಾಕೆ ನನ್ನ ಹತ್ರ ರಥ ಇಲ್ವಾ ಕೇಳ್ಬೋದು ನೀನು. ನಮ್ಮ ಇದ್ದದ್ರೊಳಗೆ ಸ್ವಲ್ಪ ವೇಗವಾಗಿ ಹೋಗುವ ರಥ ವಿಕರ್ಣನದ್ದು. ಹಾಗಾಗಿ ಬೇಗ ಹೋದ್ರೆ ಅವರನ್ನೊಂದು ಅವರನ್ನೊಂದು ಬೇಗ ಕರ್ಕೊಂಡು ಬಂದು ಕೌರವನನ್ನು ಬಿಡಿಸುವ ಅಂತ ನಿಮಗೆ ಅಂತ ಗೊತ್ತುಂಟಾ?
ಅಲ್ಲ, ನೀನು ಭೀಷ್ಮ
ಹಾ ಹೌದೌದೌದು.
ಕರ್ಕೊಂಡು ಬಂದ್ಯಾ?
ಇಲ್ಲಪ್ಪ, ನಮಗ್ ನಮಗ್ ಸುದ್ದಿ ಮುಟ್ಟಿತ್ತು, ಸುದ್ದಿ ಮುಟ್ಟಿತ್ತು, ಕರ್ಕೊಂಡು ಬರ್ಲಿಕ್ಕೆ ಹೋದದ್ದು.
ಮತ್ತೆ ಹೋದದ್ದಾಯ್ತು. ಆ ಆ
ನೀವು ಅಲ್ಲೇ ದ್ವೈತವನದ ಪಕ್ಕದಲ್ಲಿದ್ದ ಕಾಮ್ಯಕಾವನದಲ್ಲಿದ್ದದ್ದು. ನಾವು ಹಸ್ತಿನಾವತಿಗೆ ಬರಬೇಕಿತ್ತು.
ಆ
ನಾವು ಅಲ್ಲಿಂದ ಇಲ್ಲಿಗೆ ಬರುವುದರೊಳಗೆ ನಿಮ್ಗೊಂದು ಚಟ ಕಾಣಿಸ್ಕೊಳ್ಳುವುದು, ನಾವು ವಿರೋಧಿಗಳನ್ನು ರಕ್ಷಿಸ್ತೇವೆ ಅಂತ.
ಅಲ್ಲ, ನನಗೆ ಕಾಣಿಸಿಕೊಳ್ಳುವ ಚಟ ಖಂಡಿತವಾಗಿಯೂ ಇಲ್ಲ.
ಹಾ,
ಯಾಕೆಂದ್ರೆ ಅದೆಲ್ಲ ತೀರಿದೆ, ನಿಮ್ಮ ಹಾಗಲ್ಲ.
ಹ್ಮ್, ನೀ ಚಟ ತೀರ್ದ ಬಂದದ್ದು ಯಾಕೆ?
ಅವಕಾಶಕ್ಕಾಗಿ ಅಲ್ಲ, ನಮಗೆ ಕರ್ತವ್ಯ ಕರ್ತವ್ಯ.
ಹಾ, ಚಟ ಬೇರೆ ಕರ್ತವ್ಯ ಬೇರೆಯಾ?
ಆ ಹೌದೌದು.
ಹಾಗಾದ್ರೆ ಚಟ ತೀರಿದ ಮೇಲೆ ಕೃಷ್ಣ ಹತ್ರ ಹೇಳ್ಬೇಕಿತ್ತು.
ಏನಪ್ಪ, ಈಗ ನನ್ನಂತವನೇ ಬೇಕು ಅಂತ ನಿಮ್ಮಂತವರು ಬಯಸ್ತೀರಲ್ಲ, ಅದಕ್ಕಾಗಿ ಬರುವುದು ನಾನು.
ಹೇಳು, ನೀ ನೆನಪಿಟ್ಕೋ, ನೆನಪಿಟ್ಕೋ.
ನನಗಂತ ಹುಚ್ಚೆಂದು ಇಲ್ಲ.
ನನ್ನಂತವರು ಬಯಸಿದ್ರೆ ಮಾತ್ರ ನಿನ್ನಂತವ ಚಟ ಇಲ್ಲದೆ ಇದ್ರು ಬರಬೇಕು. ನನ್ನಂತವ ಕರೀದೆ ಇದ್ರೆ ನೀ ಎಲ್ಲಿ ಚಟ ಇದ್ರು ಬರುವುದು?
ಕಾರಣ ಅಂತದ್ದೆಲ್ಲ ಮಾತಾಡಬಾರ್ದು.
ಯಾಕಂತ ಮಾತಾಡ್ಬೇಡ.
ನಿನ್ನಂತ ಬಯಕೆಯವರು ಸಾವಿರಾರು ಕೋಟ್ಯಾಂತರ ಮಂದಿಗಳಿದ್ದಾರೆ.
ಹ್ಮ್
ನಿನ್ನಂತವರು ಅಂದ್ರೆ ನೀನೊಬ್ಬನೇ ಅಂತ ಅರ್ಥ ಅಲ್ಲ.
ಹ್ಮ್
ನೀನು ಬಯಸ್ತಿದ್ರೆ ಬೇರೆಯವರು ಬಯಸ್ತಾರೆ.
ಹ್ಮ್
ಆಗ ಬಯಸಿದವರ ಬಯಕೆಯನ್ನು ಪೂರೈಸುವುದಕ್ಕೆ ಬರಬೇಕಾದ ಅನಿವಾರ್ಯ.
ಹ್ಮ್ ಕುರುಕ್ಷೇತ್ರ ಯುದ್ಧಕ್ಕೆ, ದ್ವಂದ್ವ ಯುದ್ಧಕ್ಕೆ ನಿನ್ನನ್ನು ನಾನೇ ಕರೆದದ್ದು ಹೌದಾ? ಕೋಟಿ ಕೋಟಿ ಜನ ಇರಬಹುದು ನಿನ್ನನ್ನು ವಿರೋಧಿಸುವುದಕ್ಕೆ, ಅಲ್ಲ ನಿನ್ನ ಪರವಾಗಿರಬಹುದು.
ಆ
ದ್ವಂದ್ವ ಯುದ್ಧಕ್ಕೆ ನಿನ್ನನ್ನು ಕರೆದವ ಕಾರಣನೇ.
ಆ
ನೀನು ನಾನು ಕರೆದಾಗಲೇ ಬರಬೇಕು, ಬಿಟ್ರೆ ಮತ್ತೊಬ್ಬರು ಕರೆದಾಗ ಹೋಗುವುದಕ್ಕೆ ಸಾಧ್ಯ ಇಲ್ಲ.
ಹೋಗ್ತೇನೆ ಹೋಗ್ತೇನೆ. ಯೋಗ್ಯತಾವಂತರು ಒಬ್ಬ ಕ್ಷತ್ರಿಯನಾದವನು ಕರೆದಾಗ ಹೋಗಲೇಬೇಕಾದ್ದು ಅದು ಕ್ಷಾತ್ರ ಧರ್ಮ.
ಹಾ, ಹ್ಮ್,
ಹೇಳು,
ಹಾಗಾದ್ರೆ ದ್ವಂದ್ವ ಧರ್ಮದಂತೆ ಹೋರಾಟವನ್ನು ಮಾಡಲೇಬೇಕಾದದ್ದು ನಿನಗೂ ಧರ್ಮ ಅನಿಸ್ತದೆ.
ಯುದ್ಧಕ್ಕೆ ಯುದ್ಧಕ್ಕೆ ದ್ಯೂತಕ್ಕೆ ಕರೆದಾಗ ಹೋಗೋದೇ ಇದ್ದವ ಕ್ಷತ್ರಿಯ ಅಲ್ಲವ.
ಹಾ, ಹೌದಪ್ಪ.
ಹಾ, ಹಾಗಾಗಿ ಹೋಗುದು.
ಆದ್ರಿಂದ ನಿನ್ನ ಅಣ್ಣ ಆದ್ರಿಂದ ನಿನ್ನ ಅಣ್ಣ ಬಂದದ್ದು.
ಹಾ
ಹಾಗಾದ್ರೆ ನಾನು ಕರೆದದ್ದಕ್ಕೆ ನೀನು ಬಂದದ್ದು ಅಂತ ಆಯ್ತು.
ಹಾ ಹಾ ನೀನೇ ಏನೇ ತಂತ್ರಗಾರಿಕೆ ಮಾಡಿದ್ರು ಅದನ್ನ ಎದುರಿಸುವುದಕ್ಕೆ ನಾನೇ.
ಅಲ್ಲದೆ ಇದ್ರೆ ಈಗ ನೀನಾಡುವುದೇನು? ಹ್ಮ್,
ಕಾಲ ನಡುವ ನಿಂಬ ಗುರಿಯ, ಕಾಲ ನಡುವ ನಿಂಬ ಗುರಿಯ ಗೌಣಿಗೆ ಪಿಡಿಯ ಬಡಿವೈ ಗೌಣಿಗೆ ಪಿಡಿದು ಬಡಿವಾಯ ಬೇಳೆಂದು ಬಿದಾಳು ಬಿದೋ ನೀನಲ್ಲೋಯ್.
ಏ, ಉಳಿದವರ ಕಥೆಯನ್ನು ಬಿಡು.
ಬಿಡು
ಕಾಲ ನಡುಗನೆನ್ನುವಂತಹ ಕುರಿ ನಿನ್ನ ಅಣ್ಣ ಧರ್ಮರಾಯ.
ಅಂದ್ರೆ ನಮ್ಮಣ್ಣ ಅಣ್ಣ. ಹಾ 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 ಹ್ಮ್
ಅಲ್ಲದೆ ಇದ್ರೆ ಮಾಡುವಂತಹ ಹೋರಾಟದಲ್ಲಿ ಅವನನ್ನು ನಾನು ಸೆರೆ ಹಿಡಿದಿದ್ದೆ. ಇಂದು ಬೆಳಿಗ್ಗೆಯೂ ಸೆರೆ ಹಿಡಿದಿದ್ದೆ.
ಹಾ
ಅವನನ್ನ ಸಾಯ ಹೊಡೆದಿದ್ದೆ. ನನ್ನ ಬಿಲ್ಲಿನ ನಾರಿನಿಂದ ಅವನ ಕತ್ತನ್ನ ಸುತ್ತಿದ್ದೆ. ಆ ಕಾಲ ನಡುಗನೆನ್ನುವಂತ ಕುರಿಯನ್ನ ನನಗೆ ಎದುರಿಸುವುದಕ್ಕೆ ಇದ್ದವ ನೀನಲ್ಲ ಎನ್ನುವಂತ ಉದ್ದೇಶದಿಂದ ನಿನ್ನ ಅಣ್ಣನಿಗೆ ಪ್ರಾಣ ಭಿಕ್ಷೆ ಕೊಟ್ಟು ಬಿಟ್ಟವ ನಾನಿದ್ದೇನೆ. ನಿನ್ನ ಅಣ್ಣನನ್ನ ಗೆದ್ದ ಮೇಲೆ ನೀನೆಂತ?
ಬಡನು ನೀನ ಹೋದಾರಯ್ಯ, ಕುಟಿಲು ನೀನ ಹೋದಾರಯ್ಯ, ಕುಟಿಲ ವಿದ್ಯಾ ಕಲೆಗಳಲ್ಲಿ, ಕುಟಿಲ ವಿದ್ಯೆ ಕಲೆಗಳಲ್ಲಿ ನೋಡೇನು ಸುರಿದ ಬಣೋಯ್.
ಹೌದು, ಯಾವುದರಲ್ಲಿ?
ಆ ಯಾವುದ್ರಲ್ಲಿ?
ಕೂಟಿಲ ವಿದ್ಯೆಯಲ್ಲಿ.
ಹ್ಮ್,
ಆದರೆ ಅರ್ಜುನನ ಮುಂದೆ ಅದು ಯಾವುದೂ ನಡೀಲಿಕ್ಕಿಲ್ಲ.
ನಡೆಯುತ್ತದ ಇಲ್ವಾ ಎನ್ನುವುದನ್ನ ಇದೇ ಕುರುಕ್ಷೇತ್ರದ ರಣದಾಂಗಣದಲ್ಲಿ ತೋರುವುದಕ್ಕಿದ್ದಾನೆ.
ಹಾ ಹಾ
ಅಗ್ನಿಅಸ್ತ್ರ, ವಜ್ರಾಸ್ತ್ರ, ಬಲಿ ಬಲಿರಲ್ಲ
ಶಭಾಸಾಯ್ ಬಳ್ಳಿ ಬಳ್ಳಿ ನಲ್ಲ ಶಭಾಸು ಶರವಲಯವನೀತಿದಲೇಸು ಶರವಲಯವನೀತಿದಲೇಸು ತನುವದೆ ಬಡುವದರಿರೈ ಒಲವಯದ ಮಯ
ಬಲಿ ಬಲಿರಲ್ಲ ವರ್ಷಬಾಸು ಶರವಲಯವನ್ನು ಬೀಸುತ್ತಾ ಇದ್ದೀಯ ಅರ್ಜುನ.
ಹೇಳು. ಹ್ಮ್ ಹಾ
ಅಸ್ತ್ರಶಸ್ತ್ರಗಳ ವಿನಿಮಯವೆನ್ನುವುದು ನಿನ್ನದ್ದು ಕೇಳಿ ಕೇಳಿದವ ನಾನು, ನೋಡಿದವ ನಾನು.
ಹಾ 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 ಹಾ
ಇವತ್ತಿನ ರಣಕ್ಷೇತ್ರದಲ್ಲಿ ನಿನ್ನ ಕಾರ್ಯವನ್ನು ಕಂಡು ಮೆಚ್ಚಿದ್ದು ಸಂತೋಷವಾದದ್ದು ಮಾತ್ರ ಅಲ್ಲ, ಈಗ ಹೂಡುವ ಬಾಣಕ್ಕೆ ಏನು ಅಂತ ನೋಡು.
ಹಾ
ಶರಗಳ ಹೂಡಿ ತಿರುವಿಗೆ ಶರಗಳ ಹೂಡಿ ಬಿಡಲರಿಗಳ ಪುಡಿ ಮಾಡಿ ಪರಿದವಿರವಿರಲ ರಥವೈ ಒತ್ತೆಲ್ಲ ಏಳ್ಯೋ ಜನವಾಯ್. ಏನ ಹೇಳುವೆ ಅರಸಾಯ, ಏನ ಹೇಳುವೆ ಅರಸಾಯ, ಇಂದ್ರನ ಸೋನುವಿನ ಶರಹತಿಗೆ ಕೌರವ ಸೇನೆಯು ಕಳವಳಿಸಲ್ಕೆ ಕರ್ಣನ ರಥವ ಹಾರಿಸಿದ.
ಯಾರು ಹೋಗಬೇಡಿ, ಯಾರು ಹೋಗಬೇಡಿ,
ಬಾನುಸುತನ ಕ್ಷಣದಿ ತನ್ನಾಯ ಸೇನೆಗ ಭಯವ ಕೊಟ್ಟು
ಈಗ ಮುಗೀತದ ಪ್ರಸಂಗ, ಯಾರು ಹೋಗಬೇಡಿ.
ರಥವನು ದಾನವಾರಿಯ ಮುಂದೆ ಸಂತೈಸಿದನು ನಿಮಿಷದಲ್ಲಿ. ಆ ಆ
ಹಾ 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 ಚಂಡಮಾರುತದ ಹೊಡೆತಕ್ಕೆ ಸಿಲುಕಿರುವಂತಹ ಮೋಡಗಳು ಖಂಡ ಖಂಡ ಕಡೆಗೆ ಹೇಗೆ ಚದುರುತ್ತವೆಯೋ, ಪಾರ್ಥನ ಶರಾಘಾತಕ್ಕೆ ಕೌರವ ಸೇನಾಬಲವೆಲ್ಲ ಚಿತ್ರ ಚಿತ್ರವಾಗಿ ದಿಕ್ಕೆಟ್ಟು ಕಂಗಾಲಾಗಿ ದಮನಿ ಹೊಡೆದು ಎದ್ದು ಬಿದ್ದು ಓಡ್ತಾ ಇದ್ದಾರೆ. ಹೋಗಬೇಡಿ, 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 ಯಾರು ಹೋಗಬೇಡಿ. ನಿಮ್ಮ ನಿರೀಕ್ಷೆಯ ಪ್ರಸಂಗ ಬಹಳ ಹೊತ್ತು ನಾವು ಎಳಿತೇವೆ ಅಂತ ಯೋಚನೆ ಮಾಡಬೇಡಿ. ಕರ್ಣಾರ್ಜುನರ ಪ್ರಸಂಗ ಆದಷ್ಟು ಬೇಗ ಅರ್ಜುನನನ್ನು ಕೊಲ್ಲುವುದರ ತನ್ನ ಮೂಲಕವಾಗಿ ಅತ್ಯಂತ ವೇಗವಾಗಿಯೇ ನಾನು ಈ ಪ್ರಸಂಗವನ್ನು ಮುಗಿಸಿ ಕೌರವನಿಗೆ ಜಯವನ್ನು ತಂದು ಕೊಡುವುದಕ್ಕಿದ್ದೇನೆ. ಪಾರ್ಥನ ಶರದ ಹತಿಯಿಂದ ನಮ್ಮ ರಥವೆನ್ನುವುದು ಯೋಜನಾಂತರಕ್ಕೆ ಹಾರಿ ಬಂದಿದೆ. ನಮ್ಮವರೆಲ್ಲ ಭಯವಿಹ್ವಲರಾಗಿದ್ದಾರೆ. ಎಷ್ಟೇ ಭರವಸೆಯ ಮಾತನಾಡಿದ್ರು ಅವರಿಗೆ ಧೈರ್ಯ ಬರುವುದಕ್ಕೆ ಸಾಧ್ಯ ಇಲ್ಲ. ಧೈರ್ಯ ಬರಬೇಕು ಅಂತಾದ್ರೆ.
ರಥವನೊರೆ ಸಂತೈಸಿಕೊಳ್ಳುತ್ತಾಯ್ ರಥವನೊರೆ ಸಂತೈಸಿಕೊಳ್ಳುತ್ತಾದರ ಶಿವಾಗಿಯ ನೂಕಿ ಶಲ್ಯನಾಯ್ ಕದಿಕರದಿ ಕರೆಯನ್ನು ದೋದ್ರ ರಥವಾಯ್.